ಕವಿತಾ ಮಗಳೇ, ಹೋಗಿ ಬಂದಿಯವ್ವ. ಬರ್ತೀನಿ ದೊಡವ, ಹೋಗಿದ್ ಬರ್ತೀನಿ. ಅಳ್ಬೇಡ ನೀನು, ಬೇಜಾರು ಮಾಡ್ಕೊಬೇಡ, ಅಳ್ಬೇಡ ಕಂದೊಡವ. ಇನ್ನೊಂದು ದಿನ ಅತ್ತೆಯವ್ರ ಊರಲ್ಲೇ ಇದ್ಬಿಟ್ಟು ಹೋಗು. ಅಣ್ಣ ಬರ್ಲೇಲ್ವಲ್ಲ ನೋಡು ಮದ್ವೆಗೆ. ಅಯ್ಯೋ, ಅವ್ನು ಬಂದ್ರೆಷ್ಟು ಬಿಟ್ರೆಷ್ಟು ಬಿಡವ. ನೀನ್ ಚೆನ್ನಾಗಿರು ಮಗಳೇ, ಚೆನ್ನಾಗಿರು. ನೀನ್ ಚೆನ್ನಾಗಿದ್ರೆ ಅಷ್ಟೇ ಸಾಕು. ನಿಮ್ಮವ್ವ ಮ್ಯಾಲಿಂದನೇ ನೋಡಿ ಆಶೀರ್ವಾದ ಮಾಡ್ತಾಳೆ. ನಗ್ನಗ್ತಾ ಖುಷಿಯಾಗಿರು ಕಂದ, ಚೆನ್ನಾಗಿರು. ಹೋಗಿದ್ ಬನ್ನಿಯವ್ವ. ಹ್ಞೂ ದೊಡವ, ಬರ್ತೀನಿ. ನೀನು ಸಾರು ನಂದಿರ್ಲಿ ಅವ್ವ, ನೀನ್ ಜೋಪಾನ ಕನ್ಕಂದ. ಯಾವಾಗ್ಲೂ ನಗ್ನಗ್ತಾ ಚೆನ್ನಾಗಿ ಖುಷಿ ಖುಷಿಯಿಂದ ಬಾಳವ. ಒಳ್ಳೇದಾಗ್ಲಿ ಕಂದ ನಿನಗೆ. ಹ್ಞೂ ದೊಡವ, ಆಯ್ತು, ಜೋಪಾನ. ಆತೆ ಮಾವ, ಹೋಗಿದ್ ಬರ್ತೀನಿ. ಯಾಕೆ ಮಾವ, ಯಾಕತ್ತಿ? ಅಳ್ಬೇಡಿ. ನೀವತ್ರೆ ನನ್ಗೊಳ ಬರ್ತದೆ. ಅಳ್ಬೇಡಿ, ಅಳ್ಬೇಡಿ ಕಣ್ ಮಾವ.
ಇಲ್ಲ ಕಣವ, ನೀನು ಅಳ್ಬೇಡ, ಬೇಜಾರು ಮಾಡ್ಕೋಬೇಡ, ಚೆನ್ನಾಗಿರವ.
ಹ್ಞೂ ಆಯ್ತು, ನೀವು ಖುಷಿ ಖುಷಿಯಾಗಿರಿ, ಬೇಜಾರು ಮಾಡ್ಕೋಬೇಡಿ.
ಆಯ್ತು ಕಣವ. ಹೆಂಗೋ ನೀನು ಮನೆ ತುಂಬ ಓಡಾಡ್ಕೊಂಡು ಮಾವ ಮಾವ ಅಂದ್ಕೊಂಡು ಒಂದೊತ್ತು ಕಾಫಿ ಟೀನು ಮಿಸ್ ಮಾಡ್ತಿದ್ದಿಲ್ಲ, ಊಟ ಮಾಡಗಂಟು ಬಿಡ್ತಿದ್ದಿಲ್ಲ. ಬಿಸಿನೀರು ಕಾಯಿಸಿ ಊಟ ಇಕ್ಕುವೆ. ಮಗಳಿಗಿಂತ ಹೆಚ್ಚು ಕಣವ, ಹೆಚ್ಚು. ನೀನು ಎಲ್ಲೇ ಇದ್ರೂ ಚೆನ್ನಾಗಿರು ಕಂದ. ಹೋಗಿದ್ ಬಾ.
ಸರಿ ಮಾವ, ಬರ್ತೀನಿ. ಅತ್ತೆ, ಬರ್ತೀನಿ. ಸರಿ ಕವಿ, ಹೋಗ್ ಬಂದ್ಯವ, ಜೋಪಾನ. ಸರಿ ಅತ್ತೆ, ಆಯ್ತು. ನೀವು ಜೋಪಾನ, ಬೇಜಾರು ಮಾಡ್ಕೋಬೇಡಿ. ಟೈಮ್ ಟೈಮ್ ಊಟ ಮಾಡಿ. ಸರಿ ಅವ್ವ, ಆಯ್ತು. ಹುಷಾರಾಗಿ ಹೋಗಿದ್ ಬಂದ್ಯವ. ಅಯ್ಯೋ, ಯಾಕಂಗ ಹತ್ತೀರಿ? ಸುಮ್ಮನಿರಿ, ಅಳ್ಬೇಡಿ. ಅಯ್ಯೋ, ಎಲ್ಲೋಯ್ತದಳು? ಮದ್ವೆ ಗಂಡನ ಮನೆಗೆ ಬರ್ತಾಳೆ, ಖುಷಿ ಖುಷಿಯಿಂದ ಕಳಿಸ್ಕೊಡಿ. ಯಾಕೆ ನೀವು ಅತ್ತಿ ಹೆಣ್ಣು ಅಳ್ಸಿರಿ? ಅಳ್ಬೇಡಿ, ಸುಮ್ಮನಿರಿ. ಅವಳು ಅಳ್ತಾಳೆ ಇನ್ನು. ಅವಳು ನಮ್ಮ ಮನೆ ಸೊಸೆ ಅಲ್ಲ, ನಮ್ಮ ಮಗಳು. ನಾ ಚೆನ್ನಾಗಿ ನೋಡ್ಕತ್ತೀನಿ, ನೀವೇನು ತಲೆ ಕೆಡ್ಸ್ಕೋಬೇಡಿ. ಖುಷಿ ಖುಷಿಯಿಂದ ನಗ್ನಗ್ತಾ ಕಳಿಸ್ಕೊಡಿ. ಬೇಜಾರು ಮಾಡ್ಕೊಂಡು ನೀವು ಅತ್ತಿ ಅವಳನ್ನ ಯಾಕೆ ಕಳ್ಸಿರಿ? ಬತ್ತಾ ಇರ್ತಾರೆ, ಒಯ್ತಾ ಇರ್ತಾರಂತೆ ಏನು. ಸರಿ ಅವ್ವ, ಹೋಗಿದ್ ಬಂದ್ಯಾ? ಹ್ಞೂ ಅತ್ತೆ, ಬರ್ತೀನಿ. ರೋಜಕ್ಕ, ಬರ್ತೀನಿ. ಹ್ಞೂ ಕವಿತಾ, ಹೋಗಿದ್ ಬಂದ್ಯಾ? ಹುಷಾರು. ಹ್ಞೂ ಅಕ್ಕ, ಪಾಪ ಹುಷಾರು. ಸೋನಾ, ಬರ್ತೀನಿ. ಹ್ಞೂ ರೀ ಕವಿತಾ ಅವರೇ, ಜೋಪಾನ, ಹೋಗಿ ಬನ್ನಿ. ರಾಣಿ, ಬರ್ತೀನಿ. ಸರಿ ಕವಿತಾ, ಆಯ್ತು, ಹೋಗಿದ್ ಬಂದ್ಯಾ? ಹ್ಞೂ ಆಯ್ತು.
ಕವಿತಾ ಅವರೇ, ಅಳ್ಬೇಡಿ, ಸುಮ್ಮನೆ ಇರಿ. ತಲೆನೋವು ಬರಲ್ವಾ ಇಷ್ಟೊಂದು ಹತ್ರ? ಯಾವಾಗ ಬೇಕಾದರೂ ನಿಮ್ಮ ಮನೆಗೆ ಹೋಗ್ಬೋದು, ಯಾವಾಗ ಬೇಕಾದರೂ ಮಾತಾಡ್ಬೋದು, ಫೋನ್ ಇದೆ. ಯಾಕೆ ಅಳ್ತೀರಾ? ಇಷ್ಟೊತ್ತಿಂದನೂ ಅಳ್ತಾನೆ ಇದ್ದೀರಾ, ತಲೆನೋವು ಬರುತ್ತೆ, ಸುಮ್ಮನೆ ಇರಿ.
ಸರಿ ಸರಿ, ಕಳ್ಸ್ಕೊಡ್ರವ ಮತ್ತೆ. ಕವಿತಾ, ಸರತು, ಹೋಗ್ರಪ್ಪ. ದೊಡವ, ಅತ್ತೆ ಮಾವ ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ಳಿ. ಹೋಗದ, ಇನ್ನೇನು ಟೈಮ್ ಆಯ್ತು ಆಗಲೇ.
ಬನ್ನಿ ಕವಿತಾ ಅವರೇ.
ಹಾ ಹಾ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಸುಮ್ಮನೆ ದಿಢೀರಂತ ಒಳಗ್ ಬರಂಗಿಲ್ಲ. ಶರತ್, ನಿನ್ ಕವಿತಾ ಹೆಸರು ಹೇಳ್ಬೇಕು, ಕವಿತಾ ನೀ ಶರತ್ ಹೆಸರು ಹೇಳ್ಬೇಕು. ಇಬ್ರು ಹೆಸರು ಹೇಳಿದ್ರೇನೆ ಒಳಗ್ ಬಿಡೋದು. ಹೇಳು ಶರತ್, ನಿಮ್ಮ ಹೆಂಡತಿ ಹೆಸರೇನು?
ಅಷ್ಟೇ ತಾನೇ, ಅದರಲ್ಲೇನು? ಕವಿತಾ ಅಂತ.
Okay okay. Kavita, ಈಗ ನೀನು ಹೇಳು, ನಿಮ್ಮ ಯಜಮಾನ್ರ ಹೆಸರೇನು? ಶರತ್. ಹಾ, ಕೇಳಿಸ್ಲಿಲ್ಲಪ್ಪ. ನಿಮ್ಮ ಯಜಮಾನ್ರು ನೋಡು ಪಟ್ ಅಂತ ಹೆಂಗೆ ಹೇಳಿದ್ರು ಅಷ್ಟು ಜೋರಾಗಿ. ನೀನು ಸ್ವಲ್ಪ ಜೋರಾಗಿ ಹೇಳು, ನಾಚ್ಕೊಂಬೇಡ. ನಿಮ್ಮ ಯಜಮಾನ್ರನ್ನ ಹೆಸರು ಬೇಕಾದ್ರೂ ಕರಿಬೋದು, ಕರಿಬಾರ್ದು ಅಂತ ನಮ್ಮ ಮನೇಲಿ ಯಾವ ರೂಲ್ಸು ಇಲ್ಲ. ಹೇಳು ಹೇಳು. ಶರತ್. <laughs> ಓಕೆ ಓಕೆ. ಕವಿತಾ, ಪೂಜೆ ಮಾಡಿ ಬಲ್ಗಾಲಲ್ಲಿ ಸೇರೋದು ಒಳ್ಳೇದಾಗ್ಲಿ ಅಂತ ಬಲ್ಗಾಲಿಟ್ಟು ಒಳಗ್ ಬಾಮ್ಮ. ಚಿಕ್ಕಪ್ಪ, ನೀನು ಓದಿ.
ಏ ಸೋಡಾ, ಮಾಡ್ತೀನಿರು ನಿಂಗೆ.
ಜೋರಾಗಿ ಒದಿಯವ, ನೀನ್ ಒದಿಯೋ ಫೋರ್ಸ್ಗೆ ಮನೆ ತುಂಬ ಅಕ್ಕಿ ಚೆಲ್ಬಿಡ್ಬೇಕು. ಹಂಗೆ ಒದ್ಕೊಂಬಾ ಸೇರ. ನಾವ್ಯಾವ್ದಕ್ಕೂ ಸೈಡಲ್ಲಿ ನಿಂತ್ಕೋತೀವಿ, ಆಮೇಲೆ ನಮ್ಗೆ ಒದ್ಬಿಟ್ಟಿಯ. <laughs> ಸರಿ ಸರಿ, ಪೂಜೆ ಮಾಡಿ ಸೇರೋದು ಬಲ್ಗಾಲಿಟ್ಟು ಒಳಗ್ ಬಾಮ್ಮ. ಎಲ್ರಿಗೂ ಮನೆಗೆಲ್ಲ ಒಳ್ಳೇದಾಗ್ಲಿ ಅಂತ. ಶರತ್, ನೀನು ಕೈ ಹಿಡ್ಕೋ.
ಅಯ್ಯೋ ಅದಕ್ಕೆ ಸುಮ್ಮನೆ ಇರಿ, ಇವಾಗ ಬೇಗ ದಾರಿ ಬಿಡಿ. ನನಗಂತೂ ಮದುವೆ ತುಂಬ ಟಯರ್ಡ್ ಆಗ್ಬಿಟ್ಟಿದೆ, ಇನ್ನೂ ಬಾಗ್ಲಲ್ಲೇ ನಿಲ್ಸಿದ್ದೀರಲ್ಲ.
ಅಯ್ಯೋ, ಇನ್ನೂ ತುಂಬಾ ಶಾಸ್ತ್ರಗಳಿದೆ ಕಣೋ. ಇಷ್ಟಕ್ಕೆ ಹೆಂಗಂದ್ರೆ ಇವಾಗೇನು ಹೋಗಿ ಮಲ್ಕೊಂಡ್ಬಿಡ್ತೀಯಾ? ಇನ್ನೂ ತುಂಬಾ ಶಾಸ್ತ್ರ ಇದೆ, ಇವಾಗ ಒಳಗ್ ಬನ್ನಿ. ಕವಿತಾ, ಇದೇ ನೋಡು ಇನ್ಮೇಲೆ ನಿನ್ ಮನೆ. ನೀನ್ ಒಂದ್ಸಲನೂ ಮನೆ ನೋಡಿಲ್ಲ ಅಲ್ವಾ? ಇಲ್ಲ ಕವಿತಾ, ನೋಡಿಲ್ಲ. ಅವ್ರ ಮನೆಯವ್ರು ಬಂದಿದ್ರು ಅಷ್ಟೇ. ಕವಿತಾ ಹೋಗವ, ಮೊದಲು ದೇವ್ರ ಮನೆಗೆ ಹೋಗಿ ದೇವ್ರ ದೀಪ ಹಚ್ಚಿ ಪೂಜೆ ಮಾಡು. ಇಬ್ರು ಹೋಗಿ ದೇವ್ರ ಮನೆ ದೀಪ ಹಚ್ಚಿದ್ಮೇಲೆ ಕೀರ್ತಿ ಅಡ್ಗೆ ಮನೆ ಕರ್ಕೊಂಡೋಗಿ ಹಾಲು ಉಕ್ಸಮ್ಮ. ಹ್ಞೂ ಸರಿ ಅತ್ತೆ, ಆಯ್ತು. ಬಾ ಕವಿತಾ, ಫಸ್ಟು ದೇವ್ರ ದೀಪ ಹಚ್ಬಿಟ್ಟು ಆಮೇಲೆ ಅಡುಗೆ ಮನೇಲಿ ಹಾಲು ಉಕ್ಕಿಸ್ಬಿಟ್ಟು ಎಲ್ರಿಗೂ ಏನಾದರೂ ಹಾಲಲ್ಲಿ ಸಿಹಿ ಮಾಡ್ಕೊಡು ಆಯ್ತಾ? ಆಮೇಲೆ ಬೇಕಾದ್ರೆ ರೆಸ್ಟ್ ಮಾಡಿರಂತೆ, ನಿಮಗೂ ಟಯರ್ಡ್ ಆಗಿರುತ್ತೆ.
ಅಷ್ಟೇನಾ ಅದಕ್ಕೆ? ಮತ್ತೇನೇನೋ ಶಾಸ್ತ್ರ ಅಂದ್ರಿ?
ಮೊದಲು ಸ್ವಲ್ಪ ರೆಸ್ಟ್ ಮಾಡಿ, ಆಮೇಲೆ ನೋಡೋಣ. ನಿಮಗೂ ತುಂಬ ಟಯರ್ಡ್ ಆಗಿರುತ್ತೆ ಅಲ್ವಾ? ಸ್ವಲ್ಪ ರೆಸ್ಟ್ ಮಾಡಿ, ಆಮೇಲೆ ಶಾಸ್ತ್ರಗಳು ಶುರು ಮಾಡ್ತೀವಿ.
ಹ್ಞೂ ಸರಿ ಅದಕ್ಕೆ ಆಯಿತು.
ಬನ್ನಿ ಇಬ್ರು, ದೀಪ ಹಚ್ಚಿ ಬನ್ನಿ. ಹಾಂ ಸರಿ ಅಕ್ಕ, ಆಯಿತು. ಹಾಂ ಬನ್ನಿ. ಹಾಂ, ಹೆಂಗೋ ಮದುವೆ ಎಲ್ಲ ಚೆನ್ನಾಗಾಯ್ತು, ಏನೂ ತೊಂದರೆ ಆಗಲಿಲ್ಲ, ಏನೂ ಕೊರತೆ ಆಗಲಿಲ್ಲ. ನನಗಂತೂ ಮಂಡಿ ನೋವು ಕಣ್ ಕಾವ್ಯ, ಅದಕ್ಕೆ ಅಂತ ಕೂತ್ಬಿಟ್ಟಿದೆ. ಏನು ಮಾಡೋದು ವಯಸ್ಸಾದ್ಮೇಲೆ. ಹ್ಞೂ ಆಯ್ತು ಬಿಡಮ್ಮ, ಎಲ್ಲ ಚೆನ್ನಾಗೈತಲ್ಲ ಇನ್ನೇನು. ನಿನ್ನ ಗಂಡ ಎಲ್ಲ ಅವ್ರಿಗೂ ಸುಸ್ತಾಗದೆ ಅಂತ ಹೋಗಿ ಮಲ್ಗವ್ರೆ. ಹ್ಞೂ ಮನೆ ಕಳಿ ಬಿಡು ಪಾಪ, ಅವರು ಓಡಾಡವ್ರೆ. ಕವಿತಾ ಊಟ ಮಾಡಂಗಿಲ್ಲ ಅಲ್ವಮ್ಮ ನಮ್ಮ ಮನೇಲಿ? ಇಲ್ಲ ಇಲ್ಲ, ಬೀಗ್ರ ಊಟ ಆಗಗಂಟ ಅವಳು ಈ ಮನೇಲಿ ಊಟ ಮಾಡಂಗಿಲ್ಲ. ರಾಕಿಗೆ ಹೇಳಿದ್ರೆ ಹೋಟ್ಲಲ್ಲಿ ತಂದು ಕೊಡ್ತಾನೆ ಬಿಡು, ನಮ್ಮ ಕಡೆ ಹಂಗೆ ತಾನೇ. ಹ್ಞೂ ನನಗಂತೂ ಖುಷಿ ಆಯ್ತು, ನಾನು ಹೆಂಗೆ ಅನ್ಕೊಂಡು ಮದುವೆ ಅದೇ ರೀತಿ ಆಯ್ತು. ಎಲ್ಲ ಬೇಗ ಬೇಗ ಆಗೋಯ್ತಲ್ವಮ್ಮ? ಹ್ಞೂ ಎಲ್ಲ ಬೇಗ ಬೇಗ ಆಯ್ತು. ಕೀರ್ತಿ ರಾಕೇಶನೇ ಎಲ್ಲ ಜವಾಬ್ದಾರಿ ತಗೊಂಡು ಎಲ್ಲನೂ ಮಾಡವ್ರೆ. ನಾನು ನಿಮ್ಮಪ್ಪ ಏನು ಮಾಡ್ದೋ ಸುಮ್ಮ ಕೂತಿದ್ದೋ ಅಷ್ಟೇ. ಹ್ಞೂ ಪಾಪ ಅವಳು ತುಂಬ ಓಡಾಡವಳೆ. ಹಾಂ ಹೆಂಗೋ ಒಳ್ಳೇದಾಯ್ತಲ್ಲ ಬಿಡು. ಶರತ್ ಮದುವೆ ಆಗ್ನಿಲ್ಲ, ಶರತ್ ಮದುವೆ ಆಗ್ನಿಲ್ಲ ಅಂತಿದೆ, ಹಾಗೆ ಹೋಯ್ತು ಮದುವೆ. ಹ್ಞೂ ನಂಗಿನ್ನೂ ಕನ್ಸೋ ನನ್ಸೋ ಅನ್ನಿಸ್ತದೆ. ನನಗಂತೂ ಇವ್ನು ಮದುವೆ ಆಗಕ್ಕೆ ಹೋಗ್ತಾ ಇಲ್ವಲ್ಲ ಅಂದ್ಬಿಟ್ಟು ಬೇಜಾರಾಗೋಗಿತ್ತು. ಇವಾಗ ನಾವು ಸಾಯೋದ್ರೊಳಗೆ ಇವ್ನು ಮದುವೆ ನೋಡ್ಬೇಕಲ್ಲಪ್ಪ, ಇವನು ಒಪ್ಪಕ್ಕೆ ಇಲ್ವಲ್ಲ ಅಂತ. ಹೆಂಗೋ ಅವ್ನ ಮದುವೆ ಆಯಿತು, ಒಳ್ಳೆ ಹುಡುಗಿ ಜೊತೆನೇ ಆಯಿತು. ನಮ್ಮ ಕವಿತಂಗೂ ಅವನಿಗೂ ಒಳ್ಳೆ ಜೋಡಿ. ತಡವಾಗಿ ಮದುವೆ ಆದರೂ ಒಳ್ಳೆ ಹುಡುಗಿನೇ ಸಿಕ್ಕಿದ್ಲು, ಅದಕ್ಕಿಂತ ಇನ್ನೇನು ಬೇಕು? ಹ್ಞೂ ದೀಪ ಹಚ್ಚಿದ್ರವ? ಅಡುಗೆ ಮನೇಲಿ ಒಲೆಗೆ ಪೂಜೆ ಮಾಡಿ ಹಾಲು ಉಕ್ಸಾಯ್ತು, ಏನಾದರೂ ಸಿಹಿ ಮಾಡಿ ಎಲ್ಲಾರ್ಗೂ ತಗೋಬಾ ಅಂತ ಹೇಳಿದ್ದೀನಿ. ಹ್ಞೂ ಸರಿಯವ ಆಯಿತು. ಅದ್ಯಾ ಹೋಗು ಬಂಗಾರಿ, ಡ್ರೆಸ್ ಚೇಂಜ್ ಮಾಡೋಗು. ಹ್ಞೂ ಸರಿ ಮಮ್ಮಿ, ಆಯ್ತು. ಕೀರ್ತಿ, ನೀನೇ ಹೊಸಿ ನೋಡ್ಕೊಳ್ಳು, ಸ್ವಲ್ಪ ಸಂಕೋಚ ಜಾಸ್ತಿ, ಎಲ್ಲದಕ್ಕೂ ನಾಚಿಕೆ ಪಟ್ಕೋತಾಳೆ. ಏನು ಬೇಕು ಏನು ಬೇಡ ಸ್ವಲ್ಪ ನೀನು ನೋಡ್ಕೊ. ಸರತ್ ಜೊತೆನೂ ಏನು ಹೇಳ್ಕೊಳಕಿಲ್ಲ ಅನಿಸ್ತದ ಅವಳು. ತುಂಬ ಅಂದರೆ ತುಂಬ ಸೈಲೆಂಟು. ಹೌದು ಅತ್ತೆ, ಅವಾಗ ನಾವು ಕೇಳಿದ್ರು ಏನಾರು ಹೇಳ್ತಾಳೆ ಅಷ್ಟೇ, ಏನೂ ಹೇಳ್ಕೊಳ್ಳೋದೇ ಇಲ್ಲ. ಅದಕ್ಕೆ ನಮ್ಮ ನಿನಗೆ ಗೊತ್ತು ಈ ಮನೆ ವಾತಾವರಣದ ಬಗ್ಗೆ ಹೆಂಗಿರ್ಬೇಕು, ಏನು ಮಾಡಬೇಕು ಎಲ್ಲ ನಿನಗೆ ಗೊತ್ತಲ್ವಾ? ನಿಂತರನೇ ಅವಳು ಹೊಂದ್ಕೊಂಡೋದ್ರೆ ನನ್ಗೆ ಅಷ್ಟೇ ಸಾಕನವ. ಇಬ್ರು ಸ್ವಂತ ಅಕ್ಕ ತಂಗಿರಂಗೆ ಇದ್ಕೊಂಡೋಗಿ. ಏನು ಬೇಕು ನನಗೆ? ಅವಳಿಗೂ ಈ ಮನೆಗೆ ಅಡ್ಜಸ್ಟ್ ಆಗಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಏನು ತೊಂದರೆ ಇಲ್ಲ. ಆದರೆ ನೀನು ಸ್ವಲ್ಪ ಮಾತಾಡ್ಸ್ಕೊಂಡು ನೀನೇ ಏನು ಮಾಡಬೇಕು ಅಂತ ಹೇಳ್ಕೊಡವ. ಹ್ಞೂ ಅತ್ತೆ ಆಯಿತು, ನೀವೇನು ಚಿಂತೆ ಮಾಡಬೇಡಿ, ನಾನಿಲ್ವಾ? ನನ್ನ ಜೊತೆ ಚೆನ್ನಾಗಿ ಮಾತಾಡ್ತಾಳೆ ಅಕ್ಕ ಅಕ್ಕ ಅನ್ಕೊಂಡು, ನಾನೆಲ್ಲ ನೋಡ್ಕೊಳ್ತೀನಿ ಬಿಡಿ. ಸರಿಯವ, ಇಬ್ಬರು ಹೊಂದ್ಕೊಂಡು ಮಾತಾಡ್ಕೊಂಡು ಮನೆ ನಡ್ಸ್ಕೊಂಡು ಹೋಗಿ, ಅಷ್ಟೇ ನಾನು ಕೇಳೋದು. ನೀವು ಅದ್ರ ಬಗ್ಗೆ ಏನೂ ಚಿಂತೆ ಮಾಡಬೇಡಿ ಅತ್ತೆ, ಅವಳು ತುಂಬ ಒಳ್ಳೆ ಹುಡುಗಿ, ಯಾರ ಮನ್ಸು ನೋಯ್ಸೋಕ್ಕೂ ಇಷ್ಟಪಡಲ್ಲ. ಹ್ಞೂ ನೋಡಿದ್ರೆ ಗೊತ್ತಾಯ್ತದೆ, ನಾನೆಲ್ಲ ನೋಡ್ಕೊತೀನಿ ಬಿಡಿ, ಅವಳಿಗೆಲ್ಲಾನು ಹೇಳ್ಕೊಡ್ತೀನಿ. ಸರಿಯವ ಆಯಿತು. ಸರಿ ಅತ್ತೆ, ಅವಳು ಸ್ವೀಟ್ ಮಾಡ್ತಿರ್ಬೇಕು, ಸ್ವಲ್ಪ ಹೆಲ್ಪ್ ಮಾಡ್ತೀನಿ. ಹ್ಞೂ ಆಯ್ತವ. ಹೆಂಗೋ ಅಮ್ಮ, ನಿಮಗೆ ಇಬ್ರಿಗೂ ಒಳ್ಳೆ ಸೊಸೆಯರು ಸಿಕ್ಕಿದ್ರು ಬಿಡು, ನೀನೇನು ಯೋಚನೆ ಮಾಡಂಗಿಲ್ಲ. ಕವಿತನ್ ನೋಡಿದ್ರೆ ಗೊತ್ತಾಯ್ತದೆ ಕೀರ್ತಿ ಹೆಂಗೆ ಅವಳು ಅಂತ. ಹ್ಞೂ ಕಣವ, ಹೆಂಗೋ ಚೆನ್ನಾಗಿದ್ರೆ ಸಾಕು ಅಷ್ಟೇ, ಇನ್ನೇನು ಕೇಳವು. ಸರಿ ಹೋಗೋದೇನು ನೋಡೋದು ನೀನುವೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.